ಏಳು ವರ್ಷ ಅಲ್ಲಿ ಹೋಗಿದ್ದಾನೆ, ಈಕೆಗೆ ಯಾರೂ ಇಲ್ಲ, ಸೊ ಹಾಗಾಗಿ ಓಕೆ.
ಹೌದು, ಆಗ ವಿಚ್ಛೇದನವನ್ನು ಪಡೆದುಕೊಳ್ಳಿಕ್ಕೆ ಅವಕಾಶ ಇದೆ. ಈ ಎಲ್ಲ ಕಾರಣಗಳಿಂದ ವಿಚ್ಛೇದನವನ್ನು ಪಡ್ಕೊಳ್ಳೋದು. ಬಹಳ ಮುಖ್ಯವಾದ ಒಂದು ಪ್ರಶ್ನೆ ಕೇಳಿದ್ರಿ ನೀವು, ವಿಚ್ಛೇದನಕ್ಕೆ ಹೋಗೋದಕ್ಕಿಂತ ಮುಂಚೆ ಎಷ್ಟು ಮದುವೆ ಆಗಿ ಎಷ್ಟು ದಿವಸ ಆಗಿರಬೇಕು ಅಂತ.
ಹ್ಮ್
ನೋಡಿ, ಕೊನೇ ಪಕ್ಷ ಅಂದರೆ ಒಂದು ವರ್ಷ.
ಅಟ್ಲೀಸ್ಟ್ ಒಂದ್ ವರ್ಷನಾರು ಆಗಿರ್ಬೇಕು ಮದುವೆ ಆಗಿ.
ಮದುವೆಯಾದ ಮದುವೆಯಾಗಿ ಒಂದು ವರ್ಷ ಆಗದೆ ವಿಚ್ಛೇದನವನ್ನು ಪಡೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಅವಾಗ ಕೋರ್ಟೆ ಅವ್ರಿಗೆ ಚೀಮಾರಿ ಹಾಕತ್ತ,
ಅಲ್ಲ, ಅವರು ಕೇಸನ್ನು ತಗೊಳ್ಳೋದೇ ಇಲ್ಲ ಕೋರ್ಟು, ತಗೊಂಡ್ರೂ ವಜಾ ಆಗುತ್ತೆ.
ತಗೊಳ್ಳೋದೇ ಇಲ್ಲ. ಓಕೆ ಓಕೆ
ಒಂದು ವರ್ಷ ಆಗಿರ್ಬೇಕು ಮದುವೆಯಾಗಿ, ಒಂದು ವರ್ಷ ಸೆಪ್ರೇಷನ್ ಇರಬೇಕು ಅಂತ ಕಾನೂನು ಹೇಳುತ್ತೆ.
ಹ್ಮ್
ಕೊನೆ ಪಕ್ಷ ಮದುವೆಯಾಗಿ ಒಂದು ವರ್ಷ ಆಗಿದ್ದರೆ ಆಗ ಇಬ್ಬರೂ ಸ್ವಇಚ್ಛೆಯಿಂದ ಮ್ಯೂಚುಯಲ್ ಕನ್ಸೆಂಟ್ ಡೈವರ್ಸ್ ಕೂಡ ತಗೋಬೋದು, ಅಥವಾ ಕಂಟೆಸ್ಟ್ ಮಾಡಿ, ಅಂದರೆ ಒಂದು ಕಡೆಯವರು ಹಾಕಿ ಇನ್ನೊಬ್ಬರ ಮೇಲೆ ಹಾಕಿ ಸಾಬೀತುಪಡಿಸಿ ತೆಗೆದುಕೊಳ್ಬೇಕು.
ಹ್ಮ್ ಹ್ಮ್
ಆಮೇಲೆ ಅಜಯವರೇ, ವಿಚ್ಛೇದನವನ್ನು ನ್ಯಾಯಾಲಯ ಅಷ್ಟು ಸುಲಭವಾಗಿ ಕೊಟ್ಬಿಡಲ್ಲ.
ಕೊಡಲ್ಲ. ಹ್ಮ್
ಏ ವಿಚ್ಛೇದನಕ್ಕೆ ಅರ್ಜಿ ಹಾಕ್ತೀನಿ ನಾನು, ನನಗೆ ಗಂಡ ಅಥವಾ ನನ್ನ ಹೆಂಡತಿಯಿಂದ ವಿಚ್ಛೇದನ ಸಿಕ್ಬಿಡುತ್ತೆ, ನಾವು ತರಕಾರಿ ಅಂಗಡಿಗೆ ಹೋಗಿ ಒಂದು ಅರ್ಧ ಕೆ ಜಿ ಕ್ಯಾರೆಟ್ ಅರ್ಧ ಕೆ ಜಿ ಬೀನ್ಸ್ ತರ್ತೀವಲ್ಲ, ಹಂಗೆ ಹೋಗಿ ನಾವು ಕೋರ್ಟಿಂದ ವಿಚ್ಛೇದನ ಪಡ್ಕೊಂಬರ್ಬೋದು ಅಂತ ಅನ್ಕೋಬಾರ್ದು.
ಸಿಕ್ಬಿಡತ್ತೆ. ಹ್ಮ್ ಹ್ಮ್
ಯಾಕೆ ಅಂದರೆ ಅವ್ರಿಗೆ ಕೊಡುವಂಥ ಕಾರಣಗಳು ಸಾಬೀತಾಗಬೇಕು, ಸಕಾರಣವಾಗಿರಬೇಕು ಸಕಾರಣವಾಗಿರಬೇಕು.
ಹೌದು, ಕೋರ್ಟ್ ಅದನ್ನು ಒಪ್ಕೋಬೇಕು.
ಸುಮ್ಮನೆ ನನ್ನ ಪತಿಯಿಂದ ನನಗೆ ಹಿಂಸೆ ಆಗಿದೆ ಅಥವಾ ಪತ್ನಿಯಿಂದ ನನಗೆ ಹಿಂಸೆ ಆಗಿದೆ ಅನ್ನುವಂಥ ಆರೋಪ ಮಾಡಿದ್ರೆ ಸಾಲದು, ಅದನ್ನು ನ್ಯಾಯಾಲಯದಲ್ಲಿ ಸಾಬೀತುಪಡಿಸ್ಬೇಕು. ಸಾಮಾನ್ಯವಾಗಿ ಜನರು ಹೇಳುವಂಥ ಹಿಂಸೆಗಳಲ್ಲಿ ಎರಡು ವಿಧವಾದ ಹಿಂಸೆಗಳಿರುತ್ತೆ. ಒಂದು ಮಾನಸಿಕ ಹಿಂಸೆ, ಮತ್ತೊಂದು ದೈಹಿಕ ಹಿಂಸೆ.
ಹ್ಮ್ ದೈಹಿಕ. ಹೌದೌದು.
ಕೆಲವು ಸಂದರ್ಭಗಳಲ್ಲಿ ಎರಡೂ ಉಂಟು. ಕೆಲವರು ಹೇಳ್ತಾರೆ, ನನ್ನ ಪತಿ ಅಥವಾ ನನ್ನ ಪತ್ನಿಯಿಂದ ಮಾನಸಿಕ ಹಿಂಸೆ ಆಗ್ತಾ ಇದೆ, ನನಗೆ ವಿಚ್ಛೇದನ ಕೊಡಿ, ದೈಹಿಕ ಹಿಂಸೆ ಆಗ್ತಾ ಇದೆ, ವಿಚ್ಛೇದನ ಕೊಡಿ, ನನಗೆ ಎರಡೂ ಹಿಂಸೆ ಇದೆ ಅಂತಾರೆ. ಇನ್ನು ಗಂಡಸರ ಮೇಲೆ ಸಾಮಾನ್ಯವಾಗಿ ದೈಹಿಕ ಹಿಂಸೆಯನ್ನೇ ಹೆಚ್ಚು ಹೇಳಿ ವಿಚ್ಛೇದನವನ್ನು ಕೇಳ್ತಾರೆ. ಹಾಗಾಗಿ ಅದೆಲ್ಲವನ್ನು ನ್ಯಾಯಾಲಯಕ್ಕೆ ಹೋಗೋದು ಅಂದರೆ ನೀವು ಹೇಳೋ ವಿಚಾರನ ನೀವೇ ಸಾಬೀತುಪಡಿಸ್ಬೇಕು. ನೀವೇನು ಹೇಳ್ತೀರ ಅದನ್ನು ನೀವು ಸಾಬೀತುಪಡಿಸ್ಬೇಕು, ನಿಮ್ಮ ಎದುರುವಾದಿ ಹೇಳೋದನ್ನು ಅವರು ಸಾಬೀತುಪಡಿಸ್ಬೇಕು.
ಓಕೆ ಸರ್, ಈಗ ವಿಚ್ಛೇದನ ಆಯ್ತು ಅಂತಾನೆ ಇಟ್ಕೊಳ್ಳೋಣ, ಯಾರೋ ಒಬ್ರು ಹಾಕಿರ್ತಾರೆ, ಅದು ವಿಚ್ಛೇದನ ಆಗಿದೆ. ಆಗ ಮಕ್ಕಳು ಯಾರ ಜೊತೆ ಇರಬೇಕು ಅಂತ ಹೇಳಿ ತೀರ್ಮಾನ ಆಗತ್ತೆ ಸರ್?
ತುಂಬ ಅತ್ಯುತ್ತಮವಾದ ಪ್ರಶ್ನೆಯನ್ನು ತಾವು ಕೇಳಿದ್ದೀರಿ.
ಹೌದು
ಇದು ಬಹಳಷ್ಟು ಜನ ನಮ್ಮನ್ನು ಪ್ರತಿನಿತ್ಯ ಕೇಳುವಂಥ ಒಂದು ಪ್ರಶ್ನೆ.
ಹೌದೌದು. ಯಾಕಂದ್ರೆ ಮೊದಲು ಸ್ಟಾರ್ಟ್ ಆಗೋ ಗೊಂದಲನೇ ಅಲ್ಲಿ.
ಹೌದು ನೋಡಿ, ನಾವು ಸಾಮಾನ್ಯವಾಗಿ ನಮ್ಮಲ್ಲಿ ಸಾರ್ ನಾನು ವಿವಾಹ ವಿಚ್ಛೇದನವನ್ನು ಪಡೆದುಕೊಳ್ಳೋಕೆ ನಿಮ್ಮ ಹತ್ರ ಬಂದಿದ್ದೀನಿ, ಡೈವರ್ಸ್ ಕೇಸ್ ಹಾಕಬೇಕು ಸರ್ ಅಂತ ಬಂದಾಗ ನಾವು ಕೇಳುವಂಥ ಮೊದಲನೇ ಪ್ರಶ್ನೆ ಅವರನ್ನು, ನಿಮಗೆ ಮಕ್ಕಳಿದಾರಾ ಅಂತ. ಯಾಕೆಂತಂದರೆ ಮಕ್ಕಳಿದ್ದಾಗ ಯಾರೇ ತಂದೆ ತಾಯಿಗಳಾಗಲಿ ವಿಚ್ಛೇದನವನ್ನು ಪಡೆದುಕೊಳ್ಳುವ ನಿರ್ಧಾರವನ್ನು ಪಡೆಯೋದಕ್ಕೆ ತೆಗೆದುಕೊಳ್ಳೋಕ್ಕಿಂತ ಮುಂಚೆ ಸ್ವಲ್ಪ ಆಲೋಚನೆ ಮಾಡಬೇಕು.
ಹೌದು,
ಯಾಕೆಂದರೆ ಮುಗ್ಧ ಮಕ್ಕಳು ಇವರಿಬ್ಬರ ಜಗಳಕ್ಕೆ ಬಹುಶಃ ಅದಕ್ಕೆ ಇರಬೇಕು ನಮ್ಮ ಹಿಂದಿನವ್ರು ಗಾದೆ ಮಾಡಿರೋದು, ಅಪ್ಪ ಅಮ್ಮ ಜಗಳದಲ್ಲಿ ಕೂಸು ಬಡವಾಯಿತು ಅಂತ.
ಇಬ್ಬರು ಮಗು ಬಡವಾಯ್ತು. ಹೌದೌದು.
ನಿಜಕ್ಕೂ ಒಂದು ಮಗುವಿನ ಸರ್ವತೋಮುಖವಾದಂಥ ಬೆಳವಣಿಗೆ ಇದೆ ನೋಡಿ, ಅದಕ್ಕೆ ತಂದೆ ಮತ್ತು ತಾಯಿ ಇಬ್ಬರ ಪ್ರೀತಿ ಮುಖ್ಯ, ಇಬ್ಬರದು ಪ್ರೀತಿ ಮುಖ್ಯ, ಒಬ್ಬರದಿದ್ರೆ ಸಾಲೋದಿಲ್ಲ.
ಹೌದು
ಅದಕ್ಕೆ ನಮ್ಮ ಆಂಗ್ಲ ಭಾಷೆಯಲ್ಲಿ ಒಂದು ಪ್ರಾವರ್ಬ್ ಮಾಡಿದ್ದಾರೆ, mother is the symbol of affection and father is the symbol of protection ಅಂತ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಹೌದು.
ಹಾಗಾಗಿ ತಂದೆಯೂ ಬೇಕು, ತಾಯಿಯೂ ಬೇಕು. ಮನೆಯಲ್ಲಿ ಒಂದು ಮಗು ಶಾಲೆಗೆ ಹೋಗಬೇಕು ಅಂದರೆ ತಾಯಿಯಷ್ಟು ಚೆನ್ನಾಗಿ ನೋಡಿಕೊಂಡು ಮಗುವನ್ನು ಶಾಲೆಗೆ ಕಳಿಸೋದು, ಮನೆಯಿಂದ ಶಾಲೆಯಿಂದ ಬಂದು ಮಗುವನ್ನು ಮನೆಗೆ ಕರ್ಕೊಂಡು ಆ ಮಗುವನ್ನು ಆರೈಕೆ ಮಾಡಿ ಆ ಮಗುವಿಗೆ ಹೋಮ್ವರ್ಕ್ ಮಾಡಿಸಿ, ಅದು ತಾಯಿ ಮಾಡುವಷ್ಟು ಕೆಲಸವನ್ನು ತಂದೆ ಮಾಡೋಕ್ಕಾಗಲ್ಲ.
ಶಾಲೆ ಕಳ್ಸುವಂಥದ್ದು ಯಾರಿದು? ಯಾರು ಮಾಡೋಕ್ಕಾಗಲ್ಲ. ಹೌದು
ಮತ್ತು ತಂದೆ ಏನಿದ್ದಾರೆ ಹೊರಗೆ ದುಡ್ಕೊಂಬರೋದು ಇದೆಯಲ್ಲ, ಇವತ್ತಿನ ಪ್ರಪಂಚದಲ್ಲಿ ಎಷ್ಟಿದ್ರೂ ದುಡ್ಡು ಸಾಕಾಗಲ್ಲ.
<laughs> ಹೌದೌದು
ಆಮೇಲೆ ದುಡಿಬೇಕು ಹೊರಗಡೆ, ಎಷ್ಟು ದುಡಿದ್ರೂ ಇವತ್ತು ಒಳ್ಳೆ ರೀತಿಯಲ್ಲಿ ಆದಾಯ ಇಲ್ಲ, ತುಂಬ ತೊಂದರೆ ಇದೆ, ದುಡಿದ್ರೂ ಸಹ ಹಣ ಸಿಗಲ್ಲ. ಅಂತಹ ಕಾಲದಲ್ಲಿ ಹೆಂಡತಿ ಮಕ್ಕಳನ್ನು ಸಾಕೋದಕ್ಕೋಸ್ಕರ ಎಷ್ಟೋ ಪ್ರಯತ್ನ ಮಾಡ್ತಾ ಇರ್ತಾರೆ. ಮನೆ ಯಜಮಾನ ಅನ್ನಿಸ್ಕೊಂಡವರು ಹೊರಗಡೆ ತುಂಬ ತುಂಬಾ ಪ್ರೆಷರನ್ನು ಅನುಭವಿಸ್ ಮಾಡು.
ಹೌದೌದು. ಅವ್ರಿಗೂ ಹೊರಗಡೆ ಪ್ರೆಷರ್ ಇರುತ್ತೆ ಸಿಕ್ಕಾಪಟ್ಟೆ. ಹೌದೌದು.
ಹಾಗಾಗಿ ಅವರು ತಂದು ಹಾಕಬೇಕು, ಇವರು ಇವರು ಮಾಡಿ ಹಾಕಬೇಕು, ಮಧ್ಯ ಮಕ್ಕಳು ಇಬ್ಬರ ಪ್ರೀತಿಯಲ್ಲಿ ಬೆಳಿಬೇಕು. ಆದರೆ ತಾವು ಕೇಳಿದ್ರಿ ಮಕ್ಕಳ ಸುಬರ್ದು ಯಾರಿಗೆ ಅಂತ. ನೋಡಿ, ಮಕ್ಕಳು ಮೇಜರ್ ಆಗಿದ್ದರೆ ಯಾರು ಸುಬರ್ದಿನ ಪ್ರಶ್ನೆ ಇಲ್ಲ ಅಲ್ಲ, ಅದನ್ನು ಅವ್ರ ಇಷ್ಟ ಬಂದ ಕಡೆ ಇರ್ಬೋದು.
ಅವರೇ ಡಿಸೈಡ್ ಮಾಡಿ. ಓಕೆ.
ಮಕ್ಕಳು ದೊಡ್ಡವರಾಗಿದ್ದರೆ ಹದಿನೆಂಟು ವರ್ಷದ ಮೇಲೆ ಹೆಣ್ಣು ಮಕ್ಕಳಿಗೆ, ಇಪ್ಪತ್ತೊಂದು ವರ್ಷದ ಮೇಲೆ ಗಂಡು ಮಕ್ಕಳಿಗಾಗಿದ್ದರೆ ಆವಾಗ ಅವು ಅವ್ರ ಡಿಸಿಷನ್ನೇ, ಅವ್ರು ಎಲ್ಲಿ ಬೇಕಾದರೂ ಇರ್ಬೋದು, ಏನು ಬೇಕಾ, ಯಾರೂ ನನ್ನ ವಶಕ್ಕೆ ಬೇಕು ಅಂತ ಕೇಳೋಕ್ಕೆ ಬರಲ್ಲ.
ಅಂದ್ರೆ ಹದಿನೆಂಟು ವರ್ಷದ ಮೇಲಾಗಿದ್ರೆ ಓಕೆ ಕೋರ್ಟ್ ಅವ್ರ ಡಿಸಿಷನ್ಗೆ ಬಿಡೋದು. ಓಕೆ. ಹ್ಮ್.
ಆದರೆ ಅಪ್ರಾಪ್ತ ವಯಸ್ಕಿನ ಮಕ್ಕಳಾಗಿದ್ರಲ್ಲಿ, ಚಿಕ್ಕ ಮಕ್ಕಳಾಗಿದ್ದರಲ್ಲಿ ಆವಾಗ ನ್ಯಾಯಾಲಯದಲ್ಲಿ ಇದಕ್ಕೊಂದು ದೊಡ್ಡ ಜಿಜ್ಞಾಸೆ ನಡೆಯುತ್ತೆ.